ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ. ಶೋಷಿತ ವರ್ಗದವರ ಮೇಲೆ ನಡೀತಿರೋ ದೌರ್ಜನ್ಯಕ್ಕೆ.
We want justice. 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 Implement O B C S C S T reservations.
Down, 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 down.
Is done. Is done. Is done. Is done.
I I M director must resign.
Resign.
I I M director must resign.
Sir, ಹೇಳಿ, ಏನು ಈ ಹೋರಾಟ ಏನಕ್ಕೆ ಮಾಡ್ತಾರೆ?
I I ಎಮ್ನಲ್ಲಿ Indian Institute of Management Bengaluru ಇಲ್ಲಿ ನಡೀತಾ ಇರ್ತಕ್ಕಂತಹ ದೌರ್ಜನ್ಯದ ವಿರುದ್ಧ ಮತ್ತು O B C S C S T ವಿದ್ಯಾರ್ಥಿಗಳಿಗೆ ಏನು ಮೀಸಲಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಅದರ ಪ್ರಕಾರ ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ. ಈ ದೇಶದ ಈ ದೇಶದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸ- ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಈ ದೇಶದ ಸಂಪತ್ತು ಸಮಾನವಾಗಿ ಹಂಚಿಕೆ ಆಗಬೇಕು. ಎಲ್ರಿಗೂ ಹಂಚಿಕೆ ಆಗಬೇಕಿದು. ಯಾರು ಬಡವರಿದ್ದಾರೋ ಅವರಿಗೆ ನ್ಯಾಯ ಸಿಗಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು. ಅಲ್ಲಿ I I ಎಮ್ನಲ್ಲಿ ಈ ಮೀಸಲಾತಿ ಹಂಚಿಕೆ ಪ್ರಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ. ದಯಮಾಡಿ ಕೃಷ್ಣನ್ರವರೇ, ಮಾನ್ಯ ಡೈರೆಕ್ಟ್ರೇ, ದಯವಿಟ್ಟು ರಿಸೈನ್ ಮಾಡಿ ಮನೆಗೆ ಹೋಗಿ. ನಾವು ಹೊಸಬ್ರನ್ನ ಕರ್ಕೊಂಬಂದು ಕೂರಿಸಿ ನಮಗೆ ಯಾರು ನ್ಯಾಯ ಕೊಡ್ತಾರೋ ಅವರಿಂದ ನಾವು ನಾವು ನ್ಯಾಯ ತಗೊಳ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನು ಭಾಳ ಜನ ಬರೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಈ ದೇಶದ ಸಂಪತ್ತು ಸಾಮಾಜಿಕವಾಗಿ ಅಂದರೆ ಸಮ ಸಮಾಜಕ್ಕಾಗಿ ಸಮಭಾಗ ಆಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. J Enjeerappa, O B C federation ಅಧ್ಯಕ್ಷರು.
ವಿದ್ಯಾರ್ಥಿ
ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಹೋರಾಟಗಾರರನ್ನ, ಸಂಘಟಕರನ್ನ, ಬಂದಿರತಕ್ಕಂಥ ಎಲ್ಲ ಮಾಧ್ಯಮದವರಿಗೆ ಹೇಳೋದಿಷ್ಟೇ, ಇದು ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ.
ಇಟ್ಕೊಳ್ಳಿ ಈಗ.
ಏನು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳ ಮೇಲೆ, ಉದ್ಯೋಗಿಗಳ ಮೇಲೆ ಇವತ್ತೇನು ದೌರ್ಜನ್ಯ ನಡೀತಾ ಇದೆ.
ನೀವು ಮಾತಾಡಿ.
ಸುಮ್ಮನೆ ಕೇವಲ ಮೇಲ್ನೋಟಕ್ಕೆ ಮಾತ್ರ ಒಂದು ಕಾಣ್ತಾ ಇದೆ. I I M ಏನು ಆ ಒಂದು ಸಂಸ್ಥೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಎಲ್ಲ ಪತ್ರಿಕೆಗಳಲ್ಲಿ
ಇಂತಹ ಎಷ್ಟೋ ಅನೇಕ ಘಟನೆಗಳು ನಮಗೆ ಪರದೆ ಹಿಂದೆ ನಡೀತಾ ಇದೆ. ದಯಮಾಡಿ ಅಂತಹ ಯಾವುದೇ ಕೃತ್ಯಗಳು, ಅಂಥ ಯಾವುದೇ ದೌರ್ಜನ್ಯಗಳು ಕಂಡು ಬಂದರೆ ಕೂಡಲೇ ತಿಳಿಸ್ಬೇಕು. ಸರ್ಕಾರ ಇದರ ಇಂಥವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಕೂಡಲೇ ಅವರಿಗೆ ಯಾರಿಗೆ ಅವಮಾನ ಆಗಿದೆ, ಯಾರಿಗೆ ನೋವಾಗಿದೆ, ಯಾರಿಗೆ ಸಮಸ್ಯೆ ಆಗಿದೆ, ಅವರಿಗೆ ಕೂಡಲೇ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಸಾಂಕೇತಿಕ ಹೋರಾಟವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ ಬಂಧುಗಳೇ. ಆದಷ್ಟು ಬೇಗ ನಮ್ಮ ಘನವೆತ್ತ ಸರ್ಕಾರ ಏನು ಯಾರು ಇದಕ್ಕೆ ಕಾರಣರಾಗಿದ್ದಾರೆ, ಯಾರು ಈ ರೀತಿ ದೌರ್ಜನ್ಯಕ್ಕೆ ಕಾರಣೀಭೂತರಾಗಿದ್ದಾರೆ ಅಂಥವರಿಗೆ ತನಿಖೆಗೆ ಒಳಪಡಿಸಿ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಹೇಳಿ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ಸರ್ ಬನ್ನಿ ಶಿವಣ್ಣ ಸಾಹೇಬ್ರೆ,
ಸಾಂಕೇತಿಕವಾಗಿ ನಾವು ಧರಣಿ ಹಮ್ಮಿಕೊಂಡಿದ್ದೀವಿ. I I ಎಮ್ಮಲ್ಲಿ ಏನು ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯದ ವಿರುದ್ಧ ಆ ಅನ್ಯಾಯದ ವಿರುದ್ಧ ಹೋರ ಮುಂದಿನ ದಿನ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ.
ಬನ್ನಿ ಸರ್. ಇಲ್ಲಿ
ಆದ್ದರಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಮ್ಮ ಒ ಬಿ ಸಿ ಏನು ವಿದ್ಯಾರ್ಥಿಗಳಿದ್ದಾರೆ, ಎಸ್ ಸಿ ವಿದ್ಯಾರ್ಥಿಗಳು, ಎಸ್ ಟಿ ವಿದ್ಯಾರ್ಥಿಗಳು, ಇವರಿಗೆ ಸಮ ಸಮಾಜವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಘನ ಸರ್ಕಾರ ಅನ್ನೋ ಅಂತಕ್ಕಂಥ ತಮ್ಮ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
Keshava Prasad, K P C C general secretary, O B C.
I I M ಬ್ಯಾಂಗ್ಳೂರಲ್ಲಿ ಮುಖ್ಯವಾಗಿ students, teaching and faculty level, non teaching ಲೆವೆಲಲ್ಲಿ S C S T O B C ರಿಸರ್ವೇಷನ್ಸ್ನ implement ಮಾಡ್ತಾ ಇಲ್ಲ. ಹಾಗೆ S C S T O B C cells ಇರಬೇಕು ಆ ಸೆಂಟ್ರಲ್ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಆ್ಯಕ್ಟ್ ಪ್ರಕಾರದಲ್ಲಿ. ಅಲ್ಲಿ S C S T O B C cells ಇಲ್ಲ. ಹಾಗೆ ಅಲ್ಲಿ ಪ್ರೊಫೆಸರ್ ಗೋಪಾಲ್ ದಾಸ್ ಅಂತ, ಪ್ರೊಫೆಸರ್ ದೀಪಕ್ ಅಂತ, ಪ್ರೊಫೆಸರ್ ದೀಪಕ್ ಈ S C S T O B C issue ಮೇಲೆ ಮಾತಾಡಿದ್ದಕ್ಕೆ ಅವ್ರನ್ನ ಡಿಮೋಟ್ ಮಾಡಿದ್ದಾರೆ. ಪ್ರೊಫೆಸರ್ ದಾಸ್ ಅವ್ರನ್ನ ಅವ್ರನ್ನ ಹರಾಸ್ ಮಾಡ್ತಿದ್ದಾರೆ. ಅವರು ಎಸ್ ಸಿ ಸಮಾಜದಿಂದ ಬಂದಿದ್ದವರು. ಹಾಗೆ ಎಸ್ ಸಿ ಎಸ್ ಟಿ ಇಲ್ಲ ಹಿಂದೂ ಆಗಲಿ ಇಲ್ಲ ನ್ಯಾಷನಲ್ ಪತ್ರಿಕಾದಲ್ಲಿ ಬಂದಿದೆ ಈ ಇಶ್ಯೂ ಮೇಲೆ. ಇನ್ನೊಂದು P H D program I I M ಬ್ಯಾಂಗ್ಳೂರಲ್ಲಿ ಫೆಲೋ ಇನ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಮ್ ಯಾವುದಾದೇ ಇದೆನೋ ಅಲ್ಲಿ S C S T O B C ರಿಸರ್ವೇಷನ್ಸ್ನ implement ಮಾಡ್ತಿಲ್ಲ. Plus S C S T O B C representations ಇರಬೇಕು ಆ ಇಂಟರ್ವ್ಯೂ ಪ್ಯಾನಲಲ್ಲಿ, ಅಲ್ಲಿ ರಿಪ್ರೆಸೆಂಟೇಷನ್ಸ್ ಮಾಡ್ತಿಲ್ಲ. ಆ ಟಿ ಕೃಷ್ಣನ್ ಟಿ ಅವರು ಡೈರೆಕ್ಟರ್, ಅವರು I I M director ಇದ್ದಾರೆ. ಅವರಿಗೆ repeatedly Prime Minister of India, President of ಇಂಡಿಯಾದಿಂದ Prime Minister of India, education ಮಿನಿಸ್ಟರ್ಗೆ, ಅವರು ಈ ಸೆಂಟ್ರಲ್ ಗೌರ್ಮೆಂಟ್ಗೆ ರಿಪೀಟೆಡ್ಲಿ ಅವರು ದೇಶದಲ್ಲಿದ್ದ ಇಂಟರ್ನ್ಯಾಷನಲ್ ಇದ್ದ ಅಕಾಡೆಮಿಷಿಯನ್ಸ್ ಅವರೆಲ್ಲರೂ ಕೂಡ ಲೆಟರ್ ಬರೆದಿದ್ದಾರೆ ಈ ಇಶ್ಯೂ ಮೇಲೆ. ಅಂದೇ ಕೂಡ ಈ ಟಿ ಕೃಷ್ಣನ್ ಅವರು ಅವರು ಇನ್ನೂ ಅಡಮೆಂಟ್ಗೆ ಅವರು ಇಂಪ್ಲಿಮೆಂಟ್ ಮಾಡ್ತಿಲ್ಲ, ಇವಿಲ್ಲ, ಇನ್ನೂ ಹರಾಸ್ ಮಾಡ್ತಾ ಇದ್ದಾರೆ. ತುಂಬ ಜನ ಇವರಿಬ್ಬರು ಹೊರಗಡೆ ಬಂದಿದ್ದಾರೆ. ಆಗಲಿ ತುಂಬ ಜನ O B C professors, assistant professors, associate professors ಅವರು ಇನ್ಸ್ಟಿಟ್ಯೂಟ್ನ ಬಿಟ್ಟು ಹೋಗಿದ್ದಾರೆ.
ಈ ಹರಾಸ್ಮೆಂಟಿಂದ ಹೊರಗಡೆ ಹೇಳ್ಕೊಂಡಿಲ್ಲ. ಸೊ ಈ ಟಿ ಕೃಷ್ಣಣ್ಣನವರು ಅವ್ರು ರಿಸೈನ್ ಮಾಡಬೇಕು. ಹಂಗೆ ಸೆಂಟ್ರಲ್ ಗೌರ್ಮೆಂಟ್, ಯೂನಿಯನ್ ಗೌರ್ಮೆಂಟ್ ಯಾರಾದ್ರೂ ಇದ್ದಾರೋ, union central minister, education minister Dharmendra Pradhan ಯಾರಾದ್ರೂ ಇದ್ದಾರೋ, ಅವ್ರು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡು ಅವ್ರನ್ನ ಸಸ್ಪೆಂಡನ್ನು ಮಾಡಿರಿ, ಇಲ್ಲಾಂದ್ರೆ ರಿಸೈನನ್ನು ಮಾಡಿಸ್ರಿ. ಅವ್ರು S C S T O B C ಸೆಲ್ಸನ್ನ implement ಮಾಡಬೇಕು. ಅವ್ರ ರಿಸರ್ವೇಷನ್ಸ್ ಏನಿದೆ ಇದು ಅದು ಇಂಪ್ಲಿಮೆಂಟ್ ಮಾಡಬೇಕಂತ ನಾವು ಡಿಮ್ಯಾಂಡಿಂದ ಇಲ್ಲಿ ಮಾಡ್ತಿದ್ವಿ.
We want We want.
justice.